ನಮಸ್ತೆ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ನೋಡ್ತಾ ಇರುವಂಥದ್ದು ಯಾವ ತಿಳ್ಕೊಳ್ಳೋಣ ಯಾವ ರೀತಿ ಅನ್ನೋದನ್ನ. ಸಾಕಷ್ಟು ನಮಗೆ ಈಗ ಜನ ಕೇಳ್ತಿರೋದು, ನಮ್ಮ ವೀಕ್ಷಕರು ಕೇಳ್ತಿರೋದು, ದೇವಸ್ಥಾನಗಳಿಗೆ ಅಥವಾ ಮನೆಗಳಿಗೆ ಆ ದೇವಸ್ಥಾನದಲ್ಲಿ ಕಳೆ ಇಲ್ಲ, ಮತ್ತು ಮೊದಲು ಆ ರೀತಿ ಒಂದು ಅಮ್ಮ ಒಂದು ಅಲ್ಲಿ ವಾಗ್ದಾನ ಕೊಡ್ತಿಲ್ವಾ, ಅಥವಾ ಪ್ರಸಾದ ಕೊಡ್ತಾ ಇಲ್ಲ, ಅಥವಾ ದೇವರು ಅಲ್ಲಿ ಸಾ ಒಂದು ನೆಲೆಸಿರೋ ಯಾವುದೇ ಒಂದು ರೀತಿ ಇದಿಲ್ಲ, ನಮಗೂ ಭಾಳ ಕಷ್ಟ ಹೋಗಿದೆ, ಚೆನ್ನಾಗಿ ನಡೀತಿದೆ ದೇವಸ್ಥಾನ, ದೇವ್ರೂ ಈಗ ನಮ್ಮ ಕೈ ಹಿಡಿತಿಲ್ಲ, ನಾವು ಕೂಡ ಭಾಳ ಸುಸ್ತಾಗೋಗಿದ್ದೀವಿ, ಬೇಕಾದಷ್ಟು ಹಣ ಖರ್ಚು ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಕೂಡ ಖರ್ಚು ಮಾಡಿದ್ದೀವಿ, ಆದರೆ ಹೋಮ ಹವನ ಅಘೋರ ಮಂತ್ರ ಅಘೋರ ಪೂಜೆ ಎಲ್ಲ ಮಾಡಿಸಿದ್ವಿ, ಪ್ರತ್ಯಂಗಿರ ಹೋಮ ಮಾಡಿಸಿದ್ದೀವಿ, ಆದರೂ ಅಲ್ಲಿ ಏನೂ ಆಗ್ತಾ ಇಲ್ಲ, ಏನಾಗಿದೆ ಏನಿದೆ ಅನ್ನೋದು ಸಾಕಷ್ಟು ಜನಗಳಿಗೆ ಪ್ರಶ್ನೆ ನಾನು ಕೇಳ್ತಾನೆ ಇರ್ತಾರೆ. ಅದಕ್ಕೊಂದು ಸುಲಭವಾಗಿ ಮಾಡೋ ಅಂಥದ್ದು ನಿಮ್ಮಲ್ಲೇ ಯಾರಿಗಾದ್ರು ಬಂದರೆ ಸಿದ್ಧಿ ಮಾಡ್ಕೊಂಡಿದ್ರೆ ನೀವು ನಿಮ್ಮ ಕೈಲಿ ಸಾಧ್ಯ ಆದರೆ ಇದನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಸಾಕಷ್ಟು ಜನ ಭಕ್ತಾದಿಗಳು ಒಂದು ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಒಂದು ಆ ಮಹಿಮೆಯಲ್ಲಿಲ್ಲ, ಆ ದೇವಿದು ಒಂದು ಸಾನ್ನಿಧ್ಯ ಇಲ್ಲ ಅಂದಾಗ ಮತ್ತೆ ಜನ ಸೇರೋದು ಭಾಳ ಕಷ್ಟ. ಒಂದು ಸರಿ ಆ ರೀತಿ ಆಗೋಯ್ತು ಅಂದರೆ ಮತ್ತೆ ಅಲ್ಲಿ ಯಾವುದೇ ಸತ್ಯ ನಡೀತೀವಿ ನಡೀತದೆ ಅಂದರೂ ಕೂಡ ಜನ ಬರೋದೇನು ಮಾಡ್ತಾರೆ, ಅಯ್ಯೋ ಮೊದಲು ಈ ಥರ ಆಗಿತ್ತು ಏನೋ ಈಗ ಅನ್ನೋದು ಒಂದು ಮೊದಲು ಇರೋ ಅಂಥ ಒಂದು ಇಷ್ಟ ಆಮೇಲೆ ಜನಕ್ಕೆ ಒಂದು ಆಕರ್ಷಣೆ ಆಗಲ್ಲ. ಹಾಗಾಗಿ ಇದನ್ನು ಆ ರೀತಿ ಆಗಕ್ಕೆ ಮುಂಚೆ ಇದನ್ನು ಅಥವಾ ಇರೋರು ಆಗಿದ್ದರೆ ಈಗಾಗಲೇ ಸಾಕಷ್ಟು ತೊಂದರೆಗಳು ಸಿಗಾಕೊಂಡ್ಬಿಟ್ಟಿದ್ದೀವಿ, ಏನು ಇದೆ ಅಲ್ಲಿ ಅಂತ ಗೊತ್ತಾಗ್ತಿಲ್ಲ, ಎಂತೆಂಥ ದೊಡ್ಡ ಪೂಜೆಗಳು ಮಾಡಿಸಿದ್ವಿ, ಎಂತೆಂಥ ಸ್ವಾಮಿಗಳು ಪೂಜಾರಿಗಳಿಂದೆಲ್ಲ ಮಾಡಿಸ್ಬಿಟ್ಟಿದ್ದೀವಿ, ಹಣ ಹೋಯ್ತೆ ಹೊರತು ಅಲ್ಲಿ ಯಾವುದೇ ಒಂದು ನಮಗೆ ಒಳ್ಳೇದಾಗಿಲ್ಲ ಅಂತ ಅನ್ನೋರಿಗೆ ಇಲ್ಲೊಂದು ಚಿಕ್ಕದಾಗಿ ನೀವೇ ಮಾಡ್ಕೊಳ್ಳೋ ಅಂಥದ್ದು ಒಂದಿದು. ಇದಕ್ಕೆ ಬೇಕಾಗುವಂಥ ವಸ್ತುಗಳು ನೋಡಿ, ಆ ಎಂಟು ಮೂಲೆ ಆದರೂ ಹಾಕ್ಬೋದು, ನಾಲ್ಕು ಮೂಲೆ ಆದರೂ ಹಾಕ್ಬೋದು. ಆದರೆ ಇದಕ್ಕೆ ಒಂದು ನಾನಿಲ್ಲಿ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಇದು ಬಂದು ಜಾಲಿ ಮರ, ಕಪ್ಪು ಜಾಲಿ ಮರ, ಅಂದರೆ ನಮ್ಮ ನಾಟಿ ಜಾಲಿ ಮರದ ಒಂದು ಕೊಂಬೆ ಇದು. ಯಾಕೆ ನಾನು ಅಮ್ಮನವ್ರ ಹತ್ರ ಇದು ಇಟ್ಟಿರ್ತೀನಿ, ಸಾಕಷ್ಟು ಉದ್ದ ಇದೆ, ಹಾಗಾಗಿ ಇಷ್ಟು ತೋರ್ಸೋಕ್ಕಾಗುತ್ತೆ ಅಷ್ಟೇ. ಇದು ಒಂದು ಈ ಥರದ್ದು ಒಂದು ತಗೋಬೇಕು, ಒಂದು ಒಳ್ಳೆ ದಿವಸ. ಯಾಕೆಂದರೆ ಈಗ ಬರ್ತಾ ಇರೋ ಅಮಾಸೆ ಭಾಳ ಚೆನ್ನಾಗಿರೋದ್ರಿಂದ ಅದಕ್ಕೆ ನಮ್ಮ ವೀಕ್ಷಕರು ಇದನ್ನು ಮಾಡಿಕೊಳ್ಳೋ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಥರದ್ದು ಒಂದು ಒಳ್ಳೆ ದಿವಸದಲ್ಲಿ ಈ ಒಂದು ಜಾಲಿ ಮರದ್ದು, ಅಂದರೆ ನಮ್ಮ ಕರೇ ಜಾಲಿ ಮರ, ಅಂದರೆ ಹಳೇ ಕಾಲದ ಒಂದು ಜಾಲಿ ಮರ, ಈಗ ಸೀಮೆ ಜಾಲಿ ಎಲ್ಲ ಬಂದಿದೆ, ಅದು ಯಾವುದೇ ರೀತಿ ಕೆಲಸ ಆಗಲ್ಲ. ಇದನ್ನು ಇದರಲ್ಲಿ ಕೂಡ ಬೇರೆ ಬೇರೆ ಹೇಳ್ತಾರೆ. ಇದು ನಾವು ಹೇಳೋದು ಕರಿ ಜಾಲಿ ಅಂತ ಹೇಳ್ತೀವಿ. ಇದಕ್ಕೆ ವಿ ಶೇಪಲ್ಲಿ ಮುಳ್ಳುಗಳು ಬರುತ್ತೆ, ಅದ್ರದ್ದು ಯೆಲ್ಲೋ ಕಲರ್ ಹೂವು ಗುಂಡಿಗೆ ಬರುತ್ತೆ. ಆ ಮರದ ಹತ್ರ ಹೋದಾಗ ಭಾಳ ಘಮ ಘಮ ಅನ್ನುತ್ತೆ ಆ ಹೂವು ಅಷ್ಟು, ಅದು ಒರ್ಜಿನಲು. ಇನ್ನು ಬೇರೆದು ಬಿಳಿ ಥರ ಹೂವು ಬಿಡುತ್ತೆ, ಅದು ಯಾವುದೇ ರೀತಿ ಅಲ್ಲ ಅದು. ಅದನ್ನು ನೀವು ತಿಳ್ಕೊಳ್ಳಿ. ಈ ರೀತಿದ ಒಂದು ಒಂದು ಮರದ ಕೊಂಬೆ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಹರಿದಿರೋ ಅಂಥದ್ದು ಒಂದು ಆ ರೀತಿ ದಪ್ಪ ಇರೋ ಒಂದು ಕೊಂಬೆ ತರಬೇಕು. ದಪ್ಪ ಅಂದರೆ ಜಾಸ್ತಿ ದಪ್ಪ ಆಗಲ್ಲ, ಮೀಡಿಯಮ್ ಆಗಿರೋ ಅಂಥದ್ದು ಒಂದು ಎರಡು ಇಂಚು ಆಗಲ್ಲ ಅಷ್ಟು ದಪ್ಪ ಇದ್ದರೆ ಸಾಕು, ಎರಡು ಮೂರು ಇಂಚು ಇದ್ದರೆ ಸಾಕು ನಿಮಗೆ. ಅದನ್ನು ಒಂದು ಮೂರು ಮೂರು ಇಂಚಾಗಿ ಕಟ್ ಮಾಡ್ಕೋಬೇಕು. ಮೂರು ಮೂರು ಇಂಚು ನೀವು ಎಷ್ಟು ಸುತ್ತು ಏನು ಆರು ಕಡೆ ಅದನ್ನು ಬೇಕಾಗುತ್ತಾ ಅಥವಾ ನಾಲ್ಕು ಕಡೆನೇ ಬೇಕಾ ಅದನ್ನು ನೀವು ನೋಡ್ಕೋಬೇಕು. ಆರು ಕಡೆ ಎಂಟು ಕಡೆ ನಾವು ಇಕ್ತೀವಿ ಅಂದರೆ ಎಂಟು ಪೀಸ್ ಮಾಡ್ಕೋಬೇಕು, ಮೂರು ಮೂರು ಇಂಚು ಮೂರು ಮೂರು ಇಂಚಾಗಿ. ಇಲ್ಲ ನಾಲ್ಕು ಮೂಲೆಯಲ್ಲೂ ನಾವು ಬೇಕಾಗುತ್ತೆ ಅಂದರೆ ನಾಲ್ಕು ಕಡೆಗೆ ನೀವು ಇಟ್ಕೋಬೇಕಾಗುತ್ತೆ. ಮತ್ತು ಅದೇ ರೀತಿ ನಿಂಬೆಹಣ್ಣುಗಳು ಅದೇ ಥರ ಬೇಕಾಗುತ್ತೆ. ನೀವೆಷ್ಟು ಪೀಸ್ ಮಾಡಿ ಆ ಒಂದು ಜಾಲಿ ಮರದ ಪೀಸ್ ಸಿಕ್ತು ಅದೇ ರೀತಿ ನಿಂಬೆಹಣ್ಣು ಅಷ್ಟೇ ಬೇಕು. ಮತ್ತು ಈ ರೀತಿ ಪುಟ್ಟ ಪುಟ್ಟದಾಗಿರೋ ಒಂದು ಮಡಕೆಗಳು ಬೇಕು. ಯಾಕೆ ನೀವು ಮತ್ತೆ ಅದನ್ನು ಕೇಳ್ತೀರಾ ದೊಡ್ಡದಾ ಚಿಕ್ಕದಾ ಯಾವ ರೀತಿ ಇದು ಅಂತ, ಹಾಗಾಗಿ ನಾನು ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ನಿಂಬೆಹಣ್ಣು ಕೂಡ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಇದರೊಳಗಡೆ ಕೆಲವೊಂದು ಮೂಲಿಕೆಗಳೆಲ್ಲ ಹಾಕಬೇಕು. ಒಂದು ಕುಡಿಕೆ ತೊಗೊಂಡು ಅದಕ್ಕೆ ಒಂದು ಬಿಳಿ ಸಾಸಿವೆ, ಎಡಮುರಿ, ಬಲಮುರಿ, ಜಾಲೇಂದ್ರ, ಇದು ಭೂತಾಳಿ ಗೆಡ್ಡೆ, ಚಿಲ್ಲರ್ ಗಿಂಜ, ಅಂಕೋಲೆ ಗೆಡ್ಡೆ, ಇನ್ನು ಸಾಕಷ್ಟು ಎಲ್ಲ ಬೇಕಾದಷ್ಟು. ಅಲ್ಲಿ ಅಷ್ಟು ನನಗೆ ಹೇಳಲಿಕ್ಕಾಗಲ್ಲ, ಅಷ್ಟು ನಾನು ಕೆಲವೊಂದು ಹೇಳಿರ್ತೀನಿ. ಅದನ್ನೆಲ್ಲ ಹಾಕಿ ಅದಕ್ಕೆ ಒಂದೊಂದು ನಿಂಬೆಹಣ್ಣಿಕ್ಕಿ ಅಲ್ಲಿ ನಾಲ್ಕು ಸ್ಥಳ ಅಥವಾ ಎಂಟು ಸ್ಥಳದಲ್ಲಿ ಏನಿದೆ ಅದನ್ನು ಅಗ್ ಅಗಿಬೇಕು ನೀವು. ಇದು ದೇವಸ್ಥಾನದ ಒಳಗಡೆ ಹೊರ ಹೊರಾಂಗಣ ಆಗ್ಬೋದು, ಒಳಾಂಗಣ ಆಗ್ಬೋದು, ನಿಮ್ಗೆ ಹೆಂಗೆ ಆಗುತ್ತೋ ಆದರೆ. ಒಳಾಂಗಣದಲ್ಲಿ ಜಾಗ ಇದೆ, ದೇವಸ್ಥಾನದ ಒಳಗಡೆನೆ ನಾವು ಮಾಡ್ಕೊಳ್ತೀವಿ ಅನ್ನೋದಿದ್ರೆ ಒಳಾಂಗಣದಲ್ಲಿ ಮಾಡ್ಕೊ. ಇಲ್ಲ ಹೊರಾಂಗಣದಲ್ಲಿ ಅಂದರೆ ದೇವಸ್ಥಾನ ಸುತ್ತನೇ ಮಾಡಬೇಕು, ದೇವಸ್ಥಾನ ಬಿಟ್ಟು ಆಚೆ ಇದು ಮಾಡೋಂಗಿಲ್ಲ. ದೇವಸ್ಥಾನದಿಂದ ಈಚೆಗೆ ಒಳಗಡೆ ಅಂದರೆ ದೇವ್ ಆ ಒಂದು ಸ್ಥಾನಕ್ಕೆ ಸೇರ್ಕೊಂಡಿರ್ಬೇಕದು. ಆ ರೀತಿಯಾಗಿ ಮಾಡ್ಕೊಳ್ಳಿ. ಆ ರೀತಿಯಾಗಿ ಒಂದು ಒಂದು ಅರ್ಧ ಅಡಿ ಅರ್ಧ ಅಡಿ ಅಷ್ಟು ಇದ್ದರೆ ಸಾಕು, ತೆಗೆದ್ರೆ ಸಾಕು, ನೀವು ಜಾಸ್ತಿ ಆಳ ಏನು ಬೇಕಾಗಿಲ್ಲ. ಅದು ಕೆಲವೊಂದೆಲ್ಲ ಹಾಕ್ಬಿಟ್ಟು ಅದಕ್ಕೆ ನೀವು ಕೆಲವೊಂದು ಮಂತ್ರ ಇದೆ, ಯಾಕೆ ಭಾಳ ದೊಡ್ಡದಿರೋ ಮಂತ್ರದಿಂದ ಇಲ್ಲ ನಾವು ಮಂತ್ರನ ನಾನು ಕೊಡೋಕ್ಕಾಗ್ತಾಯಿಲ್ಲ. ಇವೆಲ್ಲ ಹಾಕಿ ನಿಂಬೆಹಣ್ಣು ಒಂದು ಅದ್ರ ಮೇಲೆ ಒಂದು ಎಲ್ಲ ತುಂಬಿಟ್ಟಾದಮೇಲೆ ಆ ಒಂದು ಏನು ನೀವು ಅಗದಿರ್ತೀರಲ್ವ ಅದ್ರೊಳಗಡೆ ಹೂತು ಬಿಡಬೇಕು. ಹೂತಿ ಏನು ಫಸ್ಟು ಈ ಕೋಲು ಏನಿದೆಯಲ್ವ, ಕರಂಗಾಳಿ ಅಂತ ಹೇಳ್ತಾರೆ, ಕರಂಗಾಳಿ ಸೆಂಗಾಳಿ ಅಂತ ಎರಡು ಬರುತ್ತೆ. ಅದೇ ಥರ ಜಾಲಿ ಮರ, ಸೀಮೆ ಜಾಲಿ ಅಂತ ನಾವು ಕೂಡ ಎರಡು ರೀತಿ ಹೇಳ್ತೀವಿ. ಇದು ಜಾಲಿ ಮರ, ಕಪ್ಪು ಜಾಲಿ ಮರ ತೊಗೋಬೇಕು ನೀವು. ಅದನ್ನು ಆ ಪೀಸ್ ಏನು ಮಾಡ್ಕೊ ಅದನ್ನು ಮೊದಲು ಹೂತಬೇಕು. ಅದ್ರ ಒಳಗಡೆ ಈ ಮಡಕೆ ಏನಿದೆ ಆ ಮಡಕೆಲಿ ಏನೆಲ್ಲ ತುಂಬಿರ್ತೀರ ಮೂಲಿಕೆಗಳೆಲ್ಲ, ಸಾಕಷ್ಟು ಮೂಲಿಕೆ ಮತ್ತು ಚಕ್ರಗಳು ಬರಿಬೇಕು. ಸುಮ್ಮನೆ ಅದನ್ನು ಮೂಲಿಕೆ ತುಂಬಿದ್ರೆ ಹಾಗಲ್ಲ. ಯಾವ ದೇವರಿದೆ ಅಲ್ಲಿ, ಯಾವ ದೇವತೆನ ಇಟ್ಕೊಂಡಿದ್ದೀರಾ, ಕೆಲವೊಂದು ದೇವ್ರುಗಳು ಇಟ್ಕೊಂಡಿರ್ತೀರ ನೀವು, ದೊಡ್ಡಮ್ಮ ಆಗ್ಬೋದು, ಮಾರಮ್ಮ ಆಗ್ಬೋದು, ಕಾಳಮ್ಮ ಆಗ್ಬೋದು, ಈ ರೀತಿ ಇರ್ಮಾಸ್ತಮ್ಮ ಆಗ್ಬೋದು, ಏನೇನೋ ಒಂದು ದೇವ್ರುಗಳು ನಿಮಗೆ ಸಂಬಂಧಪಟ್ಟಂಥದ್ದು ನೀವು ಇಟ್ಟಿರ್ತೀರ. ಆ ದೇವ್ರುಗಳ್ದು ಚಕ್ರ ಬರಿಬೇಕು, ಹೆಸ್ರು ಹಾಕಿ ಆ ಚಕ್ರ ಬರಿಬೇಕು. ಬರೆದು ಎಲ್ಲ ಆ ಇದಕ್ಕೆ ತುಂಬಬೇಕು. ಆ ಕುಡಿಕೆ ಏನಿದೆ ಆ ಕುಡಿಕೆಗೆಲ್ಲ ತುಂಬಬೇಕು. ಮತ್ತು ಮೂಲಿಕೆ ಕೂಡ ಹೇಳಿದ್ದೀನಿ, ಸಾಕಷ್ಟು ಮೂಲಿಕೆ ಇದೆ, ಅಷ್ಟು ಮೂಲಿಕೆಯಲ್ಲೂ ನಾನು ಹೇಳೋಕ್ಕಾಗಲ್ಲ. ಅಷ್ಟು ಎಲ್ಲ ತುಂಬಿಟ್ಟು ಅದನ್ನು ಕೂಡ ನೀವು ಆ ಒಂದು ಏನು ದೇವಸ್ಥಾನದೊಳಗೆ ಹಗದಿ ಇರ್ತೀರಲ್ವ ಅದ್ರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ನೀಟಾಗಿ ಮತ್ತೆ ಮತ್ತೆ ಸಿಮೆಂಟ್ ಮಾಡ್ತೀರೋ ಏನು ಮಾಡ್ತೀರೋ ಹಾಕ್ಬಿಡ್ಬೇಕು ಅದನ್ನು. ನಾಲ್ಕು ಮೂಲೆ ಅಥವಾ ಎಂಟು ಮೂಲೆ, ನಿಮಗೆ ಯಾವ ರೀತಿ ಸರಿ ಹೊಂದುತ್ತೋ ಆ ರೀತಿ ನೀವು ಹಾಕ್ಬೇಕು ಅದನ್ನು. ಹಾಕ್ಬಿಟ್ಟು ಮತ್ತೆ ಹನ ಹಾಕಾದ್ಮೇಲೆ ಸ್ವಲ್ಪ ಆರಿರುತ್ತೆ, ಸ್ವಲ್ಪ ಆರೋ ಥರ ಇಟ್ಕೋಬೇಕು, ಯಾಕಂದರೆ ಮತ್ತೆ ಸಿಮೆಂಟ್ ಹೋಗುತ್ತೆ. ಇಲ್ಲ ಅಂದರೆ ಅದ್ರ ಮೇಲೆ ಒಂದು ಒಂದು ಚಿಕ್ಕ ಚಿಕ್ಕದು ಈ ಚಪ್ಪಲಿ ಥರ ಕಲ್ಲು ಚಿಕ್ಕ ಚಿಕ್ಕದು ಬಂದು ಅದ್ರ ಮೇಲೆ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ನಿಂಬೆಹಣ್ಣು ಇಕ್ಬೇಕು. ನಿಂಬೆಹಣ್ಣು ಮೇಲೆ ಒಂದು ಕರ್ಪೂರ. ನೀವೆಲ್ಲೆಲ್ಲಿ ಇದನ್ನು ಸುತ್ತಮುತ್ತ ಇಟ್ಟಿದ್ದೀರೋ ಅದೇ ರೀತಿ ಸುತ್ತೂ ಆ ಕರ್ಪೂರ, ಒಂದು ನಿಂಬೆಹಣ್ಣು, ಕರ್ಪೂರ, ನಿಂಬೆ ನಿಂಬೆಹಣ್ಣು ತದದ್ರ ಮೇಲೆ ಒಂದು ಕರ್ಪೂರ. ಮೊದಲು ಕ ನಿಂಬೆಹಣ್ಣು ಇಕ್ಬೇಕು, ಅದ್ರ ಮೇಲೆ ಒಂದು ಕರ್ಪೂರ ಇಡಬೇಕು. ಇಟ್ಟು ಅದು ಎಷ್ಟು ಜಾಗದಲ್ಲಿ ಎಂಟು ಕಡೆ ಇಟ್ಟಿರ್ತೀರ ಅಥವಾ ನಾಲ್ಕು ಕಡೆ ಇಟ್ಟಿರ್ತೀರ, ಹಾಕ್ಬಿಟ್ಟು ಅದನ್ನು ಆ ಎಲ್ಲ ಒಂದು ಕಡೆಗೂ ಈ ಮಂತ್ರ ಒಂದು ಕೆಲವಿದೆ. ಆ ಮಂತ್ರಗಳು ನಾನು ಏಕೆ ನೀವು ಅದನ್ನು ರೆಡಿ ಮಾಡ್ಬೇಕಾದ್ರೆ ಒಂದು ಮಂತ್ರ ಬರುತ್ತೆ, ತಿರ್ಗೆ ಹೇಳ್ಬೇಕಾದ್ರೂ ಒಂದು ಸಿದ್ಧಿ ಮಾಡ್ಕೊಳ್ಳೋ ಅಂಥದ್ದು ಕೂಡ ಒಂದು ಮಂತ್ರ ಬರುತ್ತೆ. ಇದು ಚಿಕ್ಕ ಚಿಕ್ಕದಾಗಿಲ್ಲ, ಭಾಳ ದೊಡ್ಡದಿದೆ, ಹಾಗಾಗಿ ನಾನು ಇಲ್ಲಿ ನಿಮಗೆ ಹೇಳ್ತಾ ಇಲ್ಲ. ಮತ್ತು ಆ ದೇವ್ರುಗಳಿಗೆ ಸಂಬಂಧಪಟ್ಟಿದ್ದು ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ಮಂತ್ರ ಒಂದಕ್ಕೆ ಬರಲ್ಲ, ಅದು ಯಾವುದು ನೀವು ದೇವರುಗಳನ್ನ ಇಟ್ಕೊಂಡಿದ್ದೀರಾ ಆ ದೇವತೆಗಳ ಹೆಸರುಗಳನ್ನ ಸೇರಿಸ್ಕೊಂಡು ಹೇಳಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ನಿಮಗೆ ಆ ಮಂತ್ರನ ಕೊಡ್ತಾ ಇಲ್ಲ. ಆ ರೀತಿ ಎಲ್ಲ ಮಾಡಿ ಆದಮೇಲೆ ಒಂದು ಕತ್ತಿ, ಅಂದರೆ ಕತ್ತಿನೋ ಅಥವಾ ಮಚ್ಚೋ ಏನೋ ತಗೋಬೇಕು. ದೇವ ಮೂಲೆಯಿಂದ ದೇವ ಮೂಲೆಯಿಂದ ಆ ಕರ್ಪೂರ ಹಾರ್ತಾ ಇದ್ದಂಗೆ ಒಂದೇ ಹೆಟ್ಟಿಗೆ ಅದನ್ನು ಕತ್ತರಿಸಾಕ್ಬೇಕು. ಎರಡು ಹೋಳು ಮಾಡಬೇಕು, ಒಂದೇ ಹೆಟ್ಟಿಗೆ ಕತ್ತರಿಸ್ಬೇಕು. ಅದು ಎಲ್ಲ ಮೂಲೆ ಇದೇ ರೀತಿ ಮಾಡ್ಕೊಂಬರ್ಬೇಕು. ಅಂದರೆ ಮಂತ್ರ ಹೇಳಿ ನೀವು ಸಿದ್ಧಿ ಮಾಡ್ಕೊಂಡಿರ್ಬೇಕು. ನೀವು ಸುಮ್ಮನೆ ಅದು ಮಾಡ್ಕೊಂಡ್ಬಿಟ್ರೆ ಆಗೋದಿಲ್ಲ. ಮಂತ್ರ ಹೇಳಿ ನೀವು ಅದು, ಯಾಕೆಂದರೆ ಒಂದೇ ಮಂತ್ರ ಇಲ್ಲ, ಇಲ್ಲಿ ಎರಡು ಮೂರು ಸ ಮಂತ್ರ, ಮತ್ತು ನಿಮ್ಮ ದೇವತೆ ಯಾರು ಆ ದೇವತೆನ ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಆ ರೀತಿ ಹೇಳ್ಕೊಂಡು ಸಿದ್ಧಿ ಆದಮೇಲೆ ಇದನ್ನು ಮಾಡ್ಕೊಂಡು ನೀವು ಒಂದೇ ಹಿಟ್ಟಿಗೆ ಆ ನಿಂಬೆಹಣ್ಣನ್ನ ಕತ್ತರಿಸ್ಬೇಕು. ಕತ್ತರಿಸಿ ಆ ಎಲ್ಲ ಮೂಲೆಯಲ್ಲಿ ಏನು ಮಾಡ್ತೀವಿ ಅದೇ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬರಬೇಕು. ಕೊನೆಯದಾಗಿ ಇನ್ನು ಒಂದು ಕುಂಬಳಕಾಯಿ ಇಟ್ಕೋಬೇಕು, ಬೂದು ಕುಂಬಳಕಾಯಿ ಒಂದು ಚಿಕ್ಕದು, ದೊಡ್ಡದು ಆಗಿದ್ರೆ ದೊಡ್ಡದು ಇಟ್ಕೊಳ್ಳಿ, ಇಲ್ಲ ಚಿಕ್ಕದು ಚಿಕ್ಕದು ಇಟ್ಕೊಳ್ಳಿ, ನಿಮಗೆ ಸಂಬಂಧಪಟ್ಟಿದ್ದು. ಅದನ್ನು ಒಂದು ದೇವರ ಈಚೆ ಅಂದರೆ ಏನು ದೇವಸ್ಥಾನದ ಈಚೆಗೆ ಏನು ಬರ್ತದ ಅಲ್ಲಿ ಅಲ್ಲಿ ಹೊಡಿಬೇಕಾಗುತ್ತೆ. ಅದೇ ಅದಕ್ಕೆ ನೀವು ಬರೀ ಕುಂಕುಮ ತುಂಬಬೇಕು, ಕೆಂಪು ಕುಂಕುಮ, ಈ ಮೆರೂನ್ದು ಎಲ್ಲ ತುಂಬಾರ್ದು. ಇದಕ್ಕೆ ಬೇಕಾಗಿರೋದು ಒಂದು ಬಲಿ ಅಂದರೆ ಈ ಕೆಂಪು ಕಲರ್ ಆಗಿರೋ ಅಂಥ ಕುಂಕುಮ ತುಂಬಬೇಕು. ತುಂಬಿಟ್ಟು ಹೋಲ್ ಮಾಡಿ ತುಂಬಿ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಅದ್ರ ಮೇಲೆ ಕರ್ಪೂರ ಹಚ್ಬಿಟ್ಟು ನಿವುಳಿಸ್ಬೇಕು. ನೀವು ಆ ದೇವಸ್ಥಾನದ ಎಲ್ಲೆಲ್ಲಿದೆಯೋ ಎಲ್ಲ ಮೂಲೆಗೂ ನಿವುಳಿಸ್ಕೊಂಬಂದು ಅಲ್ಲಿಕ್ಕಿ ಅದಕ್ಕೂ ಕೂಡ ಕರ್ಪೂರ ಹಚ್ಬಿಟ್ಟು ಅದನ್ನು ಕೂಡ ಒಂದೇ ಹೆಟ್ಟಿಗೆ ಅದನ್ನು ಕಟ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿ ನಿಂಬೆಹಣ್ಣು ನಿಮಗೆ ಸಿಗದೆ ತಪ್ಪಿಸ್ಕೊಂಡಿದೆ ಅಂದರೆ ಅಲ್ಲಿ ದುಷ್ಟಶಕ್ತಿ ತಪ್ಪಿಸ್ಕೊಂಡಿದೆ. ಇದು ದುಷ್ಟಶಕ್ತಿಗಳು ಕಾಟ ಇರೋದು ದೇವಸ್ಥಾನಗಳು ಇಂಪ್ರೂವ್ಮೆಂಟ್ ಆಗೋದಿಲ್ಲ. ನಾವು ನೀವು ಅಂದ್ಕೊಂಡಿರ್ತೆ ಏನೇನೋ ಆಗುತ್ತೆ ಅದು ಇದು ಅಂತ. ಕೆಲವು ಮೊನ್ನೆ ನಂಗೊಬ್ಬರು ಫೋನ್ ಮಾಡಿದರು, ಅಘೋರ ಪೂಜೆನೇ ಮಾಡಿಸಿದ್ವಿ, ಆದರೂ ನಮಗೆ ದಟ್ಟ ದರಿದ್ರ ಬಂದ್ಬಿಟ್ಟಿದೆ, ಯಾವುದೂ ಅಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ಭಾಳ ತೊಂದರೆ ನಮಗೆ, ಹೆಂಗಪ್ಪ ಅನ್ನೋ ಜೀವನ ನಡೆಸೋದು ಅನ್ನೋಂಗೆ ಆಗ್ಬಿಟ್ಟಿದೆ. ಇಷ್ಟೆಲ್ಲ ಮಾಡಿದ್ರು, ಅದನ್ನು ಯಾರೋ ದೇವ್ರನ್ನ ಎತ್ಕೊಂಡು ಹೋಗಿದ್ದಾರೆ, ಆ ದೇವ್ರನ್ನ ಒಂದು ಇದು ಮಾಡಿ ಎತ್ಕೊಂಡು ಹೋಗಿದ್ದಾರೆ, ಅದರಿಂದ ನಮ್ಗೆ ಅಮ್ಮ ಇಲ್ಲಿ ಇಲ್ಲ ಅಂತ ಹೇಳ್ತಾರೆ ಅಂತ ಎಲ್ಲ ಕೆಲವರು ಹೇಳ್ತಾರೆ. ಇರಲಿ, ಅದು ಮಾಡಿರೋದು ಅವ್ರ ಧರ್ಮ ಕರ್ಮ ಅವ್ರಿಗೆ ಸೇರ್ಕೊಳ್ಳುತ್ತೆ. ಕೆಲವ್ರಿಗೆ ಈ ರೀತಿ ಯಾವ ಅಲ್ಲಿ ದೇವತೆ ಸ ಒಂದು ಸಾನ್ನಿಧ್ಯ ಇಲ್ಲ, ಅಲ್ಲಿ ಯಾಕೋ ನಮಗೆಲ್ಲ ರೀತಿ ತೊಂದರೆ ಆಗ್ತಾ ಇದೆ ಅನ್ನೋದು ನಿಮಗೇನಾದ್ರು ಇತ್ತು ಅಂದರೆ ಕೆಲವೊಂದು ದುಷ್ಟಶಕ್ತಿಗಳು ಆ ರೀತಿಯೆಲ್ಲ ಮಾಡ್ತಾ ಇರುತ್ತವೆ. ಅವು ಮಾಡ್ಬೇಕಾದ್ರೆ ಕೂಡ ನೀವು ಹುಷಾರಾಗಿ ಮಾಡಬೇಕು. ಯಾಕೆಂದರೆ ನೀವು ಅದನ್ನು ಮಾಡ್ಬೇಕಾದ್ರೆ ನಿಮಗೆ ಅದು ಮಾಡಿಸ್ಕೊಡಲ್ಲ, ತೊಂದರೆ ಕೊಡೋಕ್ಕೆ ಶುರುವಾಗುತ್ತೆ. ಅಂದರೆ ಏನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಅದು ನೀವು ಭಾಳ ಹುಷಾರಾಗಿ ಅದನ್ನು ನೀವು ಮಾಡ್ಕೋಬೇಕು. ಭಾಳ ಹುಷಾರಾಗಿ ಮಾಡ್ಕೊಂಡು ಒಂದೇ ಹೆಟ್ಟು ಕತ್ತರಿಸ್ಬೇಕು. ಅದು ಆ ಥರ ಆಗಿಲ್ಲ ಅಂದಾಗ ಅದು ತಪ್ಪಿಸ್ಕೊಂಡಿದೆ, ನಿಮಗೆ ಸಿಕ್ಕಿಲ್ಲ ಅನ್ನೋದು ಅರ್ಥ ನೀವು ತಿಳ್ಕೊಬೇಕು. ಆ ರೀತಿ ಮಾಡ್ಕೊ ಅದಕ್ಕೆ ಕತ್ತಿ ಸರಿಯಾಗಿರಬೇಕು. ಅಂದರೆ ಅದು ಏನು ಮಚ್ಚು ಅಂತೀರೋ ಅಥವಾ ಏನು ಅದನ್ನು ಕಟ್ ಮಾಡೋಕ್ಕೆ ಏನು ಇಟ್ಕೊಳ್ತೀವಿ, ನಮ್ಮ ಕಡೆ ನಾವು ಮಚ್ಚು ಅಂತ ಹೇಳ್ತೀವಿ, ನೀವು ಏನು ಕತ್ತಿ ಥರನೋ ಏನೋ ಗೊತ್ತಿಲ್ಲ, ಅದನ್ನು ಒಂದು ಚೆನ್ನಾಗಿರೋದು ಇಟ್ಕೋಬೇಕು. ಕರ್ಪೂರ ಹಚ್ಚಿ ಹಾರ್ತಿದ್ದಂಗೆ ಅದನ್ನು ಕತ್ತರಿಸ್ಬೇಕು. ಕತ್ತರಿಸ್ಬಿಟ್ಟು ಅದನ್ನೆಲ್ಲ ಬಳದು ಅದನ್ನ ಈಚೆ ಹಾಕ್ಬಿಟ್ಟು ಲಾಸ್ಟ್ ಅದನ್ನ ಅಲ್ಲೇ ಇರಲಿ, ಅವತ್ತೊಂದು ದಿವ್ಸಕ್ಕೆ ಅಲ್ಲೇ ಇರಲಿ. ನಂತರ ಇದು ಕೊನೆಯದಾಗಿ ಇದೆಲ್ಲ ಸುತ್ತು ಮಾಡ್ಕೊಂಡು ಬಂದಾದಮೇಲೆ ಈ ಬೂದುಗುಂಬಳ ಅಂತ ಏನು ಇಕ್ಕಿದ್ದೀರ ಅದನ್ನು ಕೆಲವರು ಕುಷ್ಮಾಂಡ ಅಂತ ಹೇಳ್ತಾರೆ, ಬೂದುಗುಂಬಳ ಅಂತಾನೂ ನಾವು ಹೇಳ್ತೀವಿ, ಕುಷ್ಮಾಂಡ ಅಂತ ಕೂಡ ಹೇಳ್ತೇವೆ. ಅದನ್ನು ಆ ದೇವತೆಗೆ ಮತ್ತೆ ಎಲ್ಲ ದೇವಸ್ಥಾನಗಳು ಫುಲ್ ಸುತ್ತಕೊಂಡು ನೀವು ಏನು ಹೊರಾಂಗಣ ಪ್ರಾಂಗಣ ಅಂತ ಏನು ಹೇಳ್ತೀರಾ ಅದು ಎಲ್ಲ ಸುತ್ಕೊಂಡು ಬಂದು ಮತ್ತೆ ಆ ದೇವರ ಮುಖದಿಂದ ನಿವಳಿಸಿ ದೇವರ ಭಾಗದಿಂದ ಈಚೆಗೆ ಬಾಗಿಲಿಂದ ಆಚೆಗೆ ಅದನ್ನು ಜೋರಾಗಿ ಹೊಡಿಬೇಕು. ಅಂದರೆ ಬಲಿ ಕೊಟ್ಟಂಗಾಯಿತು. ಅದನ್ನು ಹೊಡೆದು ಆ ಕಡೆ ಈ ಕಡೆ ಅದನ್ನು ಹಚ್ಚಿ, ಮತ್ತು ಅದ್ರೊಳಗೆ ನೀವು ಕೆಲವರು ಇದು ಮಾಡ್ತಾರೆ ದುಡ್ಡುಗಳು ಹಾಕೋದು, ಕಾಯಿ ಅದೆಲ್ಲ ಮಾಡಬಾರ್ದು. ಇದಕ್ಕೆ ಬರೀ ಕುಂಕುಮ ಮಾತ್ರನೇ ಹಾಕ್ಬೇಕು. ಇದಕ್ಕೆ ಕುಂಕುಮ ಹಾಕಿ ಚೆನ್ನಾಗಿ ಒಳಗಡೆ ಕಲಿಸ್ಬೇಕು ಚೆನ್ನಾಗಿ. ಅದು ಒಂದು ಮಾಂಸದ ರೀತಿ ಆಗುತ್ತೆ. ಚೆನ್ನಾಗಿ ಕಲಸಿದ್ರೆ ನೀವು ಒಳ್ಳೆ ಮಾಂಸದ ರೀತಿ ಆಗುತ್ತೆ. ಆ ರೀತಿ ಮಾಡಿಬಿಟ್ಟು ಈ ಇದು ಮಾಡಿದಾಗ ಮತ್ತೆ ಇನ್ನು ಅವತ್ತು ನೀವು ಮಾಡ್ಬೇಕಾದ್ರೆ ಅದಕ್ಕೆ ಪ್ರಸಾದ ಬಂದು ಅಕ್ಕಿ ಒಂದಿಡಿ ತಗೊಂಡ್ರೆ ಉದ್ದಿನ ಬೇಳೆನೂ ಒಂದಿಡಿ ತಗೋಬೇಕು, ಸಮ ಸಮ. ಅಂದರೆ ನಿಮ್ಮ ದೇವತೆ ಏನು ಅಡಿ ಇದ್ದಾಳೆ, ಒಂದಡಿ ಇದೆಯಾ ಎರಡು ಅಡಿ ಇದೆಯಾ ಆ ರೀತಿ ನೋಡ್ಕೋಬೇಕು. ಆ ರೀತಿ ಲೆಕ್ಕ ಮಾಡ್ಕೊಂಡು ನೀವು ಅದನ್ನು ಅನ್ನ ಮಾಡಿ ಅದನ್ನೇ ದೇವ್ರಿಗೆ ನೈವೇದ್ಯ ಮಾಡಿ ಮತ್ತೆ ಅದನ್ನು ಹೊರಗಡೆ ದೂರ ಎತ್ಕೊಂಡೋಗಿ ರಾತ್ರಿ ಅದನ್ನು ಇಟ್ಬಿಡ್ಬೇಕು. ಎಲ್ಲೋ ಜನ ಓಡಾಡ್ದಿರೋಂಥ ಜಾಗದಲ್ಲಿ ಇರ್ಬೋದು ಇಡ್ಬೋದು ಅಥವಾ ಯಾವುದಾದ್ರು ಒಂದು ಬೇವಿನ ಮರ ಅಥವಾ ಇಂಥ ಕಡೆ ಎಲ್ಲಾದ್ರು ಇಟ್ಬಿಟ್ಟು ಬರ್ಬೋದು. ಇದು ಯಾವುದೂ ಸಿಕ್ಕಿಲ್ಲ ಅಂದರೆ ಯಾವ್ದಾರ ಪಾಳು ಬಾವಿ ಅಥವಾ ಇಂಥ ಜಾಗದಲ್ಲಿ ಇಟ್ಬಿಟ್ರು ಆಗುತ್ತೆ. ಮತ್ತು ಈ ರೀತಿ ಇಟ್ಬಿಟ್ಟು ತಿರುಗಿ ನೋಡಿದಾಗ ಬಂದು ನೀವು ಕೈ ಕಾಲು ಮುಖ ತೊಳ್ಕೊಂಡು ನೀವು ಇದು ಮಾ ಆವಾಗ ನಿಮಗೆ ಸ್ವಲ್ಪ ಅಲ್ಲಿ ಏನಾದರೂ ಅಂತ ಒಂದು ಇದು ಆಗಿದ್ರೆ ಅಥವಾ ಯಾವುದೋ ಒಂದು ದುಷ್ಟಶಕ್ತಿ ಇದೆ, ಯಾವುದೋ ಒಂದು ರೀತಿ ತೊಂದರೆ ಕೊಡ್ತಾ ಐತೆ ನಮಗೆ ಅಂದಾಗ ಈ ರೀತಿ ಮಾಡ್ಕೊಂಡಾಗ ನಿಮ್ಗೆ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಅಲ್ಲಿಗೆ ಹೇಗಪ್ಪ ಇಲ್ಲಿಂದ ದಿನ ದಿನದಿಗೆ ದಿನ ದಿನಿಗೆ ಒಂದು ಸ್ವಲ್ಪ ದೇವತಾ ಕಳೆ ಬರ್ತಾ ಇರುತ್ತೆ. ಮತ್ತು ಇನ್ನೊಂದು ಇದಕ್ಕೆ ಏನಪ್ಪ ಅಂತಂದರೆ ದೇವತಾ ಕಳೆಗಳು ಬರಬೇಕು ಅಂದರೆ ನಿಮಗೆಲ್ಲ ಸಾಮಾನ್ಯ ಗೊತ್ತಿರಬೇಕು. ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ದೇವರ ಆಕರ್ಷಣೆಗೆ ಅಂದರೆ ಪುನುಗು, ಜವಾದು ಇವೆಲ್ಲ ಹತ್ತಾರು ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ ದೇವ್ರಿಗೆ ಚೆನ್ನಾಗಿ ಮಸಾ ಮಸಾಜ್ ಮಾಡ್ತಾರೆ. ಅಂದರೆ ಅಭಿಷೇಕ ಆದ ನಂತರ ಕೊನೆಯದಾಗಿ ಮಾಡಿದಾಗ ದೇವರಲ್ಲಿ ಮುಖದಲ್ಲಿ ಒಂದು ಅಷ್ಟು ಅದ್ಭುತವಾದ ಕಳೆ ಬರುತ್ತೆ. ನಿಮಗೆ ತಿರುಪತಿಲಿ ನೋಡ್ಬೋದು ನೀವು, ಆ ಸ್ವಾಮಿನ ನೋಡ್ತಾ ಇದ್ರೆ ನಿಂತ್ಕೊಂಡು ನೋಡ್ತಾನೆ ಇರಬೇಕು ಅನಿಸುತ್ತೆ. ಆ ರೀತಿಯಾಗಿ ಒಂದು ಅದ್ಭುತವಾದ ಕಳೆ ಅಂದರೆ ಒರಿಜಿನಲ್ ಆಗಿರೋ ಪುನುಗು ಬೇಕು, ಮತ್ತು ಗೋರೋಜನ ಅಥವಾ ಅತ್ತರು, ಈ ಒಂದು ಜವಾದು ಇಂಥದ್ದೆಲ್ಲ ಬರುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೀವು ಚೆನ್ನಾಗೆ ಆ ಮುಖ ಎಲ್ಲ ಚೆನ್ನಾಗಿ ಮಸಾಜ್ ರೀತಿ ಮಾಡಿದಾಗ ಒಂದು ದೇವತಾ ಕಳೆ ಚೆನ್ನಾಗಿ ಆಕರ್ಷಣೆ ಆಗ್ತಾ ಇರುತ್ತೆ ನಿಮಗೆ. ಮತ್ತು ಒಂದು ಪ್ರತಿಯೊಂದಕ್ಕೂ ನೀವು ಯಾವುದೇ ಒಂದು ಲಕ್ಷ್ಮೀ ಕಾರ್ಯ ಕೈ ಹಾಕಿದಾಗೆಲ್ಲ ಅದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಯಾರಿಗಾದ್ರೂ ಈ ಈ ರೀತಿ ತೊಂದರೆ ಇರೋರು, ಯಾಕಂದರೆ ಸಾಕಷ್ಟು ಇದೇ ಬರ್ತಾ ಇದೆ ದೇವಸ್ಥಾನದಲ್ಲಿ, ಈ ರೀತಿ ಆಗ್ತಾ ಇದೆ, ಆ ರೀತಿ ಆಗ್ತಾ ಐತೆ, ಮೊದ್ಲು ಹಿಂಗೆ ನಡೀತಿತ್ತು, ಇವಾಗ ಯಾವುದು ನಡೀತಾನೆ ಇಲ್ಲ ಹಂಗೆಲ್ಲ. ಯಾಕೆಂದರೆ ಅಲ್ಲಿ ಶಕ್ತಿ ಇದ್ದಾಗಲೇ ಎಲ್ಲ ಒಂದು ಜನಗಳನ್ನ ಆ ದೇವತೆಗಳು ಆಕರ್ಷಣೆ ಮಾಡ್ಕೊಳ್ತಾರೆ. ಅವ್ರು ಬರಲಿಲ್ಲ ಅಂದರೂ ಕನಸಲ್ಲಾದ್ರೂ ಹೋಗಿ ಕಾಣಿಸಿ ಅವ್ರಿಗೆ ಹೋಗ್ಬೇಕಪ್ಪ ಅನ್ನೋ ಜ್ಞಾನ ಮಾಡಿ ಅವ್ರು ಬರೋ ರೀತಿ ಮಾಡ್ತಾರೆ. ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ಈ ದೇವತೆಗಳಿರೋ ದೇವತೆಗಳು ಯಾವಾಗ ಅವರ ಒಂದು ಶಕ್ತಿ ಕುದುತ್ತಾ ಬರುತ್ತೋ ಅಥವಾ ಏನು ದುಷ್ಟಶಕ್ತಿಗಳು ಅಥವಾ ಏನು ಕಟ್ಟಾಕಿರ್ತಾರೋ ಅವ್ರಿಗೇನು ಕಟ್ ಆವಾಗ ಆದಾಗ ಏನಾಗುತ್ತೆ, ಆ ಏನು ಪೂಜೆ ಮಾಡ್ತಿರ್ತಾರೆ ಅವರು ಅಥವಾ ಪೂಜಾರಿ ಏನು ಇರ್ತಾರೆ ಅವರು ಕೂಡ ಅದೇ ರೀತಿ ಡಲ್ ಆಗ್ತಾರೆ. ಇದನ್ನ ನೀವು ತಿಳ್ಕೋಬೇಕು. ಅವರು ಯಾಕೆ ಪಾಪ ಅವರ ಶಕ್ತಿ ಅಂದ್ರೆ ಏನು ಹೋಗಿರೋದಿಲ್ಲ ಅಂದರೆ ತಕ್ಷಣಕ್ಕೆ ಅದನ್ನು ಕಟ್ ಹಾಕಿರ್ತಾರೆ. ಕಟ್ ಹಾಕಿದಾಗ ಏನಾಗುತ್ತೆ, ಅವರು ಕೂಡ ಎಲ್ಲ ಕೆಲಸಗಳಿಗೂ ಕೂಡ ಅವ್ರಿಗೆ ಕಟ್ ಆಗ್ತಾ ಇರುತ್ತೆ, ಮತ್ತು ಆರೋಗ್ಯ ಕೆಟ್ಟೋಗುತ್ತೆ ಅವ್ರಿಗೆ. ಈ ರೀತಿ ಸಾಮಾನ್ಯ ಸಾಕಷ್ಟು ಆಗ್ತಾ ಇರುತ್ತೆ. ಇದನ್ನು ಮಾಡ್ಕೊಳ್ಳಿ. ಇನ್ನೂ ಬೇಕಾದಷ್ಟು ಇದ್ರದ್ದು ಇದೆ, ಯಾಕೆ ವಿಡಿಯೋ ಲೆಂತ್ ಆಗೋಯ್ತು, ಹಾಗಾಗಿ ನಾನು ಇಷ್ಟು ಹೇಳಿದ್ದೀನಿ. ಮಂತ್ರಗಳನ್ನ ಅದನ್ನು ನೀವು ಭಾಳ ದೊಡ್ಡದಿರೋದ್ರಿಂದ ಈ ಮಂತ್ರ ನಾನು ಕೊಟ್ಟಿಲ್ಲ. ಮತ್ತು ಇದಕ್ಕೆಲ್ಲ ಈ ಒಂದು ಹರಳು ಬರುತ್ತೆ, ಹರಳು ಕೂಡ ತಗೊಂಡು ನೀವು ಉತ್ತರ ದ್ವಾರ ಬಂದ ಬಂದ ದಕ್ಷಿಣ ದ್ವಾರ ಬಂದ ಅಂತ ಎಂಟು ದಿಕ್ಕುಗಳಿಗೆಲ್ಲ ಹೇಳ್ಕೊಂಡು ಆ ಒಂದು ಹರಳು ಕೂಡ ನೀವು ಚೆಲ್ಲಬೇಕಾಗುತ್ತೆ. ಇದೆಲ್ಲ ಮಾಡಿಕೊಂಡಾಗ ನಿಮಗೆ ಒಂದು ಅಭಿವೃದ್ಧಿ ಅಂತ ಆಗುತ್ತೆ ವೀಕ್ಷಕರೇ. ಇದೊಂದು ಭಾಳ ಅದ್ಭುತವಾದಂಥ ಒಂದು ಕೆಲಸ ಅಂಥದನ್ನ ನೀವು ನಿಮ್ಮ ಅಲ್ಲಿ ಏನು ತೊಂದರೆ ಆಗಿದೆ ಅದನ್ನು ನೀವು ಪರಿಹಾರ ಮಾಡಿಕೊಂಡು ಮತ್ತು ಆ ದೇವಸ್ಥಾನಗಳೊಂದು ಅಭಿವೃದ್ಧಿ ಆಗಲಿ, ಜನಗಳಿಗೂ ಅವರು ಇರೋ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೀಲಿ. ಏಕೆ ಮನುಷ್ಯ ಕೈಯಲ್ಲಿ ಸಾಧ್ಯ ಆಗದಿದ್ದು ದೇವ್ರ ಕೈಯಲ್ಲೇ ಸಾಧ್ಯ ಆಗೋದು. ಹಾಗಾಗಿ ಅಲ್ಲಿ ಅಭಿವೃದ್ಧಿ ಆಗಲಿ ಅಂತ ಎಷ್ಟೋ ಕಷ್ಟದಲ್ಲಿರುವಂಥವ್ರ ಸಂಸಾರಗಳು ಸರಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ನಾನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಇದು ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.